ಸ್ನೇಹಿತರೆ, ಇದೇ ವರ್ಷದಲ್ಲಿ 2025ರಲ್ಲೇ ಇಷ್ಟೊಂದು ಮಹಿಳಾ ಅಭ್ಯರ್ಥಿಗೆ ಈ ಒಂದು ಮೈಕ್ರೋ ಫೈನಾನ್ಸ್ ಅವರು ಕಿರುಕುಳ ಕೊಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೂ ತಲುಪೋ ತನಕ ಇವರಿಗೆ ಕಿರುಕುಳ ಕೊಟ್ಟಿದ್ದಾರೆ ಅಂದಮೇಲೆ ಎಷ್ಟೊಂದು ಆ ಒಂದು ಮಹಿಳಾ ಅಭ್ಯರ್ಥಿಗೆ ನೋವಾಗಿರ್ಬೇಕು. ನೀವೇ ಒಂದ್ಸರಿ ವಿಚಾರ ಮಾಡಿ ನೋಡಿ ಸ್ನೇಹಿತರೆ. ಈ ಒಂದು ಸಾಲ ಕೊಟ್ಟಿರ್ತಾರೆ ನಿಜ, ಆದ್ರೆ ಆ ಒಂದು ಸಾಲ ಇಷ್ಟಿಷ್ಟಂತ ಡೇಟ್ ಕೊಟ್ಟಿರ್ತಾರೆ, ಅಲ್ಲಿ ತನಕ ವೇಟ್ ಮಾಡ್ಬೇಕಲ್ಲ ಈ ಒಂದು ಫೈನಾನ್ಸ್ ಅವರು. ಅಷ್ಟು ಮಾಡಲ್ಲ. ಅದಕ್ಕಿಂತ ಮುಂಚೆನೆ ಬರೋದು, ಅವ್ರಿಗೆ ಬಡಿಯೋದು, ಹೊಡೆಯೋದು, ಬೈಯೋದು ಅಷ್ಟೇ ಮಾಡೋದಲ್ಲದೆ ಅಲ್ಲಿರುವಂತ ಮಹಿಳೆಯಲ್ಲಿರುವಂತ ಆ ಒಂದು ಮಹಿಳಾ ಅಭ್ಯರ್ಥಿಗೆ ಎತ್ತಾಕೊಂಡು ಒಯ್ದು ಬಿಡೋದು, ಕಿಡ್ನಾಪ್ ಮಾಡೋದು, ಈ ರೀತಿಯಾಗಿ ಮಾಡ್ತಿದ್ದಾರೆ ಈ ಒಂದು ಮೈಕ್ರೋ ಫೈನಾನ್ಸ್ ಅವರು. ಇದಕ್ಕೆ ತಕ್ಕಂತೆನೆ ಸಿಎಂ ಸಿದ್ದರಾಮಯ್ಯನವರು ಹೊಸ ರೂಲ್ಸ್ ಜಾರಿ ಮಾಡಿದಾರ ಅಂತ ಹೇಳಿ ಒಂದು ನೇನೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಆ ಒಂದು ರೂಲ್ಸ್ ಕೂಡ ಜಾರಿ ಆಗೇ ಬಿಟ್ಟಿದೆ. ಈಗಾಗಲೇ ಆ ಒಂದು ರೂಲ್ಸ್ ಚಾಲ್ತಿಯಲ್ಲಿದೆ, ಕಾನೂನು ಕೂಡ ರಚನೆ ಮಾಡಿದ್ದಾರೆ, ಆ ಒಂದು ರೂಲ್ಸ್ ಕೂಡ ಚಾಲ್ತಿ ಇದೆ. ಆ ಒಂದು ರೂಲ್ಸ್ ಅಂದ್ರೆ ಆ ಒಂದು ಮಹಿಳಾ ಅಭ್ಯರ್ಥಿಗೆ ಸ್ವಲ್ಪ ಏನಾದ್ರೂ ತೊಂದರೆ ಆತಂದ್ರೆ, ಅಂದ್ರೆ ಆ ಒಂದು ಮೈಕ್ರೋ ಫೈನಾನ್ಸ್ ಇದ್ದಾರಲ್ಲ ಅವ್ರಿಗೆ ಕೊಟ್ಟಿರ್ತಾರೆ, ಆ ಒಂದು ಮಹಿಳಾ ಅಭ್ಯರ್ಥಿಗೆ ಸಾಲ ಕೊಟ್ಟಿರ್ತಾರೆ. ಆ ಒಂದು ಮೈಕ್ರೋ ಫೈನಾನ್ಸ್ ದವರು ಈ ಒಂದು ಮಹಿಳಾ ಅಭ್ಯರ್ಥಿಗೆ ಏನಾದ್ರೂ ಸ್ವಲ್ಪ ತೊಂದರೆ ಮಾಡ್ತಂದ್ರೆ, ಕಣ್ಣಾಗ ನೀರು ಬರ್ಸಿದ್ರಂದ್ರೆ, ಅಥವಾ ಏನಾದ್ರೂ ಸ್ವಲ್ಪ ತೊಂದರೆ ಮಾಡಿ ಕಿರುಕುಳ ಕೊಟ್ರಂದ್ರೆ ಆ ಒಂದು ಮೈಕ್ರೋ ಫೈನಾನ್ಸ್ ದವ್ರಿಗೆ ಎಷ್ಟು ಏನೆಲ್ಲ ದಂಡ ಇದೆ ಅಂದ್ರೆ 3 ವರ್ಷದ ತನಕ ಜೈಲು ಸೇರ್ಬೇಕಾಗತ್ತೆ ಆ ಒಂದು ಮೈಕ್ರೋ ಫೈನಾನ್ಸ್ ಅವರು. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ಸಂಘ ಮಾಡ್ತಿರಲ್ಲ, ಆ ಒಂದು ಸಂಘದವರು ಕೂಡ ಮಹಿಳಾ ಅಭ್ಯರ್ಥಿಗೆ ತುಂಬಾ ಅಂದ್ರೆ ತುಂಬಾ ಕಿರುಕುಳ ಕೊಡ್ತಾರೆ. ಆ ಒಂದು ಸಂಘದವರು ಕೂಡ ಇದು ಅನವಾಗತ್ತೆ, 3 ವರ್ಷದ ತನಕ ಜೈಲು ಸೇರ್ಬೇಕಾಗತ್ತೆ ಈ ಒಂದು ಮೈಕ್ರೋ ಫೈನಾನ್ಸರ್ ಆಗ್ಬೋದು ಅಥವಾ ಸಂಘದವ್ರು ಆಗ್ಬೋದು. ಇನ್ನೊಂದು 1 ಲಕ್ಷ ದಂಡ ಕಟ್ಟಬೇಕಾಗತ್ತೆ ಮೈಕ್ರೋ ಫೈನಾನ್ಸ್ ಅವರು. ಎಚ್ಚರವಿರಲಿ. ಈ ಒಂದು ಮಹಿಳಾ ಅಭ್ಯರ್ಥಿಗೆ ಸ್ವಲ್ಪ ಏನಾದ್ರೂ ತೊಂದರೆ ಇನ್ನು ಮುಂದೆ ಏನಾದ್ರೂ ಮಾಡ್ತಾ ಬತ್ತಂದ್ರೆ ನಿಮಗೆ ಇದೇ ಗತಿ. ಪೊಲೀಸನವರೇ ನಿಮ್ಮ ಒಂದು ಕಂಪನಿ ತನಕ ಹೋಗಿ, ಆಫೀಸ್ ತನಕ ಹೋಗಿ ನಿಮಗೆ ಎತ್ತಾಕೊಂಡು ಬಂದು ಈ ಒಂದು ಕೋರ್ಟ್ನಲ್ಲಿ ನಿಮಗೆ ಶಿಕ್ಷೆ ಕೊಟ್ಟೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರೇ ಈ ಒಂದು ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಪಾಪ ಆ ಒಂದು ಮಹಿಳಾ ಅಭ್ಯರ್ಥಿಗೆ ಸಾಲ ಕೊಟ್ಟಿದ್ದು ನಿಜ, ಆದ್ರೆ ಅದನ್ನು ವಾಪಸ್ ಕೇಳ್ತಿರಲ್ಲ, ಅದನ್ನ ಟೈಮ್ ಕೊಟ್ಟಿರ್ತೀರ, ಅದಕ್ಕಿಂತ ಮುಂಚಿತವಾಗಿನೇ ಬರ್ತಿರಲ್ಲ. ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಇದು ಮೈಕ್ರೋ ಫೈನಾನ್ಸ್ ಕಿರುಕುಳ ಕೊಟ್ಟಂತ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಆ ಒಂದು ಮೈಕ್ರೋ ಫೈನಾನ್ಸ್ದವ್ರಿಗೆ 3 ವರ್ಷದ ತನಕ ಜೈಲು ಸೇರ್ಬೇಕಾಗತ್ತೆ, 1 ಲಕ್ಷ ದಂಡ ಕಟ್ಟಬೇಕಾಗತ್ತೆ. ಇದು ಹೊಸ ಕಾನೂನನ್ನು ಜಾರಿ ಮಾಡಿದ್ದಾರೆ. ಈ ಒಂದು ಕಾನೂನು ಈಗ ಸ್ಟಾರ್ಟ್ ಇದೆ. ಯಾರು ಈ ಒಂದು ಮೈಕ್ರೋ ಫೈನಾನ್ಸ್ ದಲ್ಲಿ ಮಹಿಳಾ ಅಭ್ಯರ್ಥಿ ಇದ್ರ ಅಥವಾ ಸಂಘದಲ್ಲಿ ಮಹಿಳಾ ಅಭ್ಯರ್ಥಿ ಇದ್ರೆ ಯಾರು ಕೂಡ ಟೆನ್ಷನ್ ತಗೋಬೇಡಿ. ಇನ್ನು ಮುಂದೆ ಈ ಒಂದು ಕಾನೂನು ಜಾರಿ ಆಗತ್ತೆ. ನೀವು ಆರಾಮಾಗಿ ಅವ್ರು ಹೇಳುವ ಟೈಮಕ್ಕೆ ಸರಿಯಾಗಿ ಪಾವತಿ ಮಾಡಿ. ಅದೇ ರೀತಿಯಾಗಿ ಒಂದೆರಡು ದಿನ ಲೇಟ್ ಆದ್ರೂ ಕೂಡ ಸರಿಯಾಗಿ ಪಾವತಿ ಮಾಡಿ. ಅಷ್ಟೇ ಅಲ್ಲ, ಅವ್ರೇನಾದ್ರೂ ತೊಂದರೆ ಕೊಟ್ರೆ ಹತ್ತಿರ ಇರುವಂತ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಮಾಡಿ ದೂರು ಕೊಡಿ. ಅವ್ರಿರುವಂತ ಈ ಒಂದು ಕಾನೂನನ್ನ ಜಾರಿ ತಗೋತಾರೆ. ಅಲ್ಲಿ ಅವ್ರಿಗೆ ಏನು ಪನಿಷ್ಮೆಂಟ್ ಆಗ್ಬೇಕಲ್ಲ, ಏನ್ ಶಿಕ್ಷೆ ಆಗ್ಬೇಕಲ್ಲ, ಅದು ಸರಿಯಾಗಿ ಸಿಎಂ ಸಿದ್ದರಾಮಯ್ಯ ಹೇಳತಕ್ಕಂತೆ ಪನಿಷ್ಮೆಂಟ್ ಮಾಡ್ತಾರೆ. ಈ ರೀತಿಯಾಗಿ ಇಷ್ಟು ಸ್ನೇಹಿತರೆ, ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ಆಗಿರತ್ತೆ. ಇದೇ ಒಂದು ಭರ್ಜರಿ ಗುಡ್ ನ್ಯೂಸ್. ಮೈಕ್ರೋ ಫೈನಾನ್ಸ್ ಅಲ್ಲಿ ಹಣ ಪಡೆದಂತ ಮಹಿಳೆಯರಿಗೆ, ಅದೇ ರೀತಿಯಾಗಿ ಸಂಘದಲ್ಲಿ ಹಣ ಪಡೆದಂತ ಮಹಿಳೆಯರಿಗೆ, ಬ್ಯಾಂಕ್ನಲ್ಲಿ ಹಣ ಪಡೆದಂತ ಮಹಿಳೆಯರಿಗೆ ಇದೇ ಒಂದು ಗುಡ್ ನ್ಯೂಸ್ ಆಗಿರತ್ತೆ. 3 ವರ್ಷದ ತನಕ ಜೈಲು ಸೇರ್ಬೇಕಾಗತ್ತೆ, ಅದೇ ರೀತಿಯಾಗಿ 1 ಲಕ್ಷ ದಂಡ ಕಟ್ಟಬೇಕಾಗತ್ತೆ. ಯಾರು ಮಹಿಳಾ ಅಭ್ಯರ್ಥಿಗೆ ತೊಂದರೆ ಕೊಡ್ತಾರೆ, ಯಾರು ಮಹಿಳಾ ಅಭ್ಯರ್ಥಿಗೆ ಟಾರ್ಚರ್ ಮಾಡ್ತಾರೆ, ಯಾರು ಅತಿಯಾಗಿ ಬೇಡ್ತಾರೆ, ಆ ಒಂದು ಹಣ ಕಟ್ಟೋರಿಗೆ ಈ ರೀತಿಯಾಗಿ ಅನುಭವ ಆಗತ್ತೆ.